ಭೈರವಂ ಭೈರವಾಕಾರಂ Bhairav tantra. ಇಂದಿನ ಈ ವಿಡಿಯೋನಲ್ಲಿ ವಿದ್ವೇಷಣಾ ಪ್ರಯೋಗ ಅಂದರೆ ಇಬ್ಬರು ವ್ಯಕ್ತಿಗಳನ್ನ ಬೇರೆ ಮಾಡೋ ಅಂಥದ್ದು, ಅದನ್ನು ವಿದ್ವೇಷಣಾ ಪ್ರಯೋಗ ಅಂತ ಕರೀತಾರೆ, ಆಯಿತಾ. ಅದರದ್ದು ಪ್ರಯೋಗ ಶತ್ರುವಿನ ಭಾವಚಿತ್ರ ಫೋಟೋ, ನಂತರ ಅವರ ಕಾಲೆಜ್ಜೆ ಮಣ್ಣು, ಅವರ ಕೂದಲು, ಬಟ್ಟೆ ಇಂಥದ್ದೆಲ್ಲ ಇದರಲ್ಲಿ ಸೇರಿಸ್ಕೊಂಡ್ರೆ ಭಾಳ ಪ್ರಭಾವಶಾಲಿಯಾದಂಥ ವಿದ್ವೇಷಣಾ ಪ್ರಯೋಗ ಯಶಸ್ವಿ ಆಯ್ತದೆ. ಈ ರೀತಿ ಪ್ರಯೋಗಕ್ಕೆ, ವಿದ್ವೇಷಣಾ ಪ್ರಯೋಗಕ್ಕೆ ಈ ರೀತಿ ಮುಳ್ಳಂದಿ ಮುಳ್ಳುಗಳು ಬೇಕಾಯ್ತದೆ. ಪಾರ್ಕ್ಯೂ ಪಾಯಿಂಟ್ ಅಂತ ಇದನ್ನ ಇಂಗ್ಲೀಷಲ್ಲಿ ಕರೀತಾರೆ. ಈ ರೀತಿ ಎರಡು ಮುಳ್ಳುಗಳು ಬೇಕಾಯ್ತದೆ. ಈ ರೀತಿ ಒಂದೇ ಸಮಕ್ಕಿರಬೇಕು. ಈ ರೀತಿ ಇರನ್ನು ತಂದು ಇದಕ್ಕೆ ಧೂಪ ತೋರಿಸಿ ಮಡಿಕೊಂಡಿರಬೇಕು. ನಂತರ ಇನ್ನು ಒಳ್ಳೆಯ ದಿವಸಗಳಲ್ಲಿ ಇದನ್ನು ಪ್ರಯೋಗ ಮಾಡಬೇಕು. ಫೋಟೋ ಮೇಲೆ ಈ ರೀತಿ ಶತ್ರುಗೆ ಈ ರೀತಿ ಒಂದು ತ್ರಿಭುಜಾಕಾರ ಭೈರವಿ ಅಂತ ಬರ್ಕೋಬೇಕು. ಅದರಲ್ಲಿ ಒಂದು ಸ್ವಸ್ತಿಕ್ನ ಉಲ್ಟಾ ಬರಿಬೇಕು. ಯಾಕೆಂದರೆ ಇವರಿಗೆಲ್ಲ ಉಲ್ಟಾ ವ್ಯವಹಾರ ಮಾಡಬೇಕಲ್ಲ, ವಿದ್ವೇಷಣೆ ಆಗಬೇಕಲ್ಲ, ಅದಕ್ಕೆ ಇವರಿಗೆ ಉಲ್ಟಾ ಸ್ವಸ್ತಿಕ್ಗಳನ್ನ ಬರೆದು ಇಲ್ಲಿ ಕೆಳಗಡೆ ಅವರ ಶತ್ರು ಹೆಸರುಗಳನ್ನ ಬರಿಬೇಕು. ಬರೆದ್ಬಿಟ್ಟು ಈ ಫೋಟೋ ಜೊತೆಗೆ ರೋಲ್ ಮಾಡಬೇಕು. ಇದನ್ನು ರೋಲ್ ಮಾಡಿ ತೋರಿಸ್ತೀನಿ. ನೋಡಿದ್ರಲ್ಲ, ಇವಾಗ ಈ ರೀತಿ ಶತ್ರುವಿನ ಭಾವಚಿತ್ರಗಳಿಗೆ ಉಲ್ಟಾ ಸ್ವಸ್ತಿಕ್ನ ಬರೆದು ಅದರ ಹಿಂದೆ ಅದರ ಕೆಳಗಡೆ ಶತ್ರು ಹೆಸರೆಲ್ಲ ಬರೆದು ಈ ರೀತಿ ಮುಳ್ಳಂದಿ ಮುಳ್ಳು ಜೊತೆಯಲ್ಲಿ ರೋಲ್ ಮಾಡಿಬಿಡ್ಬೇಕು. ಎಡದಿಂದ ಬಲಕ್ಕೆ, ಶತ್ರುದು ಎಡಗಡೆ ಭುಜ ಇರುತ್ತಲ್ಲ ಫೋಟೋ, ಆ ಕಡೆಯಿಂದ ಬಲಗಡೆಗೆ ಒಳಮುಖನಾಗಿ ಸುತ್ತಬೇಕು. ನೀವು ಬರೆದಿರೋ ಯಂತ್ರ ಮೇಲಿರಬೇಕು. ಈ ರೀತಿ ದಾರ ಸುತ್ತಿ ಈ ರೀತಿ ಮಡಿಕೋಬೇಕು. ಇದನ್ನು ಈ ರೀತಿ ಮಾಡಿ ಎರಡನ್ನೂ ಇದನ್ನು ಈ ರೀತಿ ಕಟ್ಟಬೇಕು. ಈ ರೀತಿ ಕಟ್ಟಬೇಕು. ಈ ರೀತಿ ಕಟ್ಟಿ ತೋರಿಸ್ತೀನಿ. ಈ ರೀತಿ ಇದನ್ನು ಕಟ್ಕೋಬೇಕು ನೀಟಾಗಿ, ಭಾಳ ಭದ್ರವಾಗಿರಬೇಕು, ಯಾವುದೂ ಏರುಪೇರಾಗಬಾರ್ದು. ಚೆನ್ನಾಗಿ ನೋಡಿ, ನಾನು ಬೆರಳಲ್ಲಿ ಸ್ಮೂತಾಗಿ ಪ್ರೆಸ್ ಮಾಡ್ತಾಯಿದ್ದೀನಿ, ಎಲ್ಲಿಗೂ ಪ್ರೆಸ್ ಆಯ್ತಿಲ್ಲ, ಎಲ್ಲೂ ಜಗ್ಗಾಡ್ತಿಲ್ಲ, ಆಯಿತಾ. ಈ ರೀತಿಯಿಂದ ಬಲವಾಗಿ ಭದ್ರವಾಗಿ ಇದನ್ನು ಕಟ್ಟಬೇಕು. ಕಟ್ಟಿದ ಮೇಲೆ ಇದನ್ನು ಈ ರೀತಿ ಒಂದು ಮೂರು ಕಣ್ಣಿನ ತೆಂಗಿನ ಚಿಪ್ಪು ಈ ಥರನ ಮಡಿಕೋಬೇಕು. ಅದರೊಳಗಡೆಗೆ ಇದನ್ನು ಇರಿಸ್ಬೇಕು. ಹಿಂಗೆ ಇರಿಸಿ ಇದನ್ನು 108 ಮಂತ್ರದಲ್ಲಿ ಇದನ್ನು ಅಭಿಮಂತ್ರಿಸ್ಬೇಕಾಯ್ತದೆ. 108 ಮಂತ್ರಗಳಲ್ಲಿ ಇದನ್ನು ಅಭಿಮಂತ್ರಿಸ್ಬೇಕು.
ಓಂ ನಮೋ ಕಿರಕಾಲ್ ಭೈರವಾಯ ಮಮ ಶತ್ರು ಅಮುಕ್ ಅಮುಕಸ್ಯ ವಿದ್ವೇಷಣಾಯ ಫಟ್ ಅಂತ ಹೇಳಿ ಇದ್ರ ಮೇಲೆ ಹಿಂಗೆ ವಿಭೂತಿಗಳನ್ನ ಹಾಕಬೇಕು ಇದ್ರ ಮೇಲೆ, ಆಯಿತಾ. ಆ ರೀತಿ ಇದನ್ನು 108 ಮಂತ್ರದಲ್ಲಿ ಅಭಿಮಂತ್ರಿಸಿದ ನಂತರ ಇದನ್ನು ತಗೊಂಡೋಗಿ ಇದನ್ನು ಒಳ್ಳೆ ಅಮಾವಾಸ್ಯೆ ಹುಣ್ಣಿಮೆ ಅಂಥ ದಿವಸದಲ್ಲಿ ಇದನ್ನು ಮಾಡಬೇಕು, ಅಂಥ ಟೈಮಲ್ಲಿ ಇದನ್ನು ಮಾಡಬೇಕು. ಇದನ್ನು ಮಾಡಿದ್ಮೇಲೆ ಇದನ್ನು ಏನು ಮಾಡಬೇಕು, ಶಿವಧಾಮಕ್ಕೆ ತೊಗೊಂಡೋಗ್ಬೇಕು. ಶಿವಧಾಮದಲ್ಲಿ ಇದನ್ನು ತಗೊಂಡೋಗಿ ಈ ಅರ್ಧಂಬರ್ಧ ಬೆಂದಿರೋ ಸೌದೆಗಳು ಕಟ್ಟಿಗೆಗಳಿರುತ್ತಲ್ಲ, ಅದರ ಮೇಲೆ ಇದನ್ನು ಇಟ್ಟು ಇದನ್ನು ಅಗ್ನಿಗೆ ಆಹುತಿ ಕೊಡಬೇಕು. ಅಗ್ನಿಗೆ ಆಹುತಿ ಕೊಡಬೇಕು ಅಂದರೆ ನೀವೇ ಕರ್ಪೂರ ಗಿರ್ಪೂರ ಎಲ್ಲ ತೊಗೊಂಡೋಗಿರಬೇಕು. ಅದರ ಸಹಾಯದಲ್ಲಿ ಇದನ್ನು ಅಗ್ನಿಗೆ ಆಹುತಿ ಕೊಡಬೇಕು. ನಿಮ್ಮ ದಿಕ್ಕು ದಕ್ಷಿಣ ದಿಕ್ಕಾಗಿರಬೇಕು. ದಕ್ಷಿಣ ದಿಕ್ಕಿಗೆ ನಿಮ್ಮ ಮನಸ್ಸಲ್ಲಿ ಏನು ದ್ವೇಷ ರೋಷ ಏನೈತೆ, ನಿಮಗೆ ಏನೇನು ಇವರು ಅನ್ಯಾಯ ಏನೇನು ಮಾಡಿದರು ನಿಮ್ಮ ಶತ್ರುಗಳು, ಅದನ್ನೆಲ್ಲ ನೀವು ನೆನೆಸ್ಕೊಂಡು ಇದನ್ನು ಶಿವಧಾಮದಲ್ಲಿ ಬಿದ್ದಿರೋಂಥ ಅರ್ಧಂಬರ್ಧ ಸುಟ್ಟು ಬೆಂದಿರೋಂಥ ಅರ್ಧಂಬರ್ಧ ಕಟ್ಟಿಗೆಗಳು, ಬಿದಿರು ಚಕ್ಕೆಗಳು, ಅಂದರೆ ಬಿದಿರಿನ ಪಲ್ಲಕ್ಕಿಗಳು ಅಂತ ಬರ್ತದೆ, ಬಿದಿರು ಪಲ್ಲಕ್ಕಿಗಳು ಅಂತ ಚಟ್ಟದ್ದು ಸೌದೆಗಳು ಅಂಥದ್ರನ್ನೆಲ್ಲ ಇದನ್ನು ಹಾಕಿ ಇದನ್ನು ಸುಟ್ಟಬೇಕು. ಸುಟ್ಟು ಇದನ್ನು ಬೂದಿ ಮಾಡಿದ್ಮೇಲೆ ಇದನ್ನು ಆರಿಸ್ಕೋಬೇಕು. ಆರಿಸ್ಕೊಂಡು ಇದೇ ಥರ ಇನ್ಯಾವುದಾದ್ರು ಒಂದು ಚಿಪ್ ಸಿಕ್ಕಿದ್ರೆ ಅಲ್ಲೇ ಅದಕ್ಕೆ ಈ ಭಸ್ಮಗಳನ್ನೆಲ್ಲ ಅದರಲ್ಲಿ ಹಾಕೊಂಡು ಇದನ್ನ ತೊಗೊಂಡೋಗಿ ನೀವು ಯಾರ ಮೇಲೆ ನೀವು ಪ್ರಯೋಗ ಮಾಡಿರ್ತೀರ, ನೀವು ಯಾರ ಮೇಲೆ ನೀವು ಗುರಿ ಇಟ್ಟಿರ್ತೀರ, ನೀವು ಹೊಡೆದಿರ್ತೀರ, ಗುರಿ ಮಡಗಿರ್ತೀರ, ಯಾರಿಗೆ ವಿದ್ವೇಷಣೆ ಆಗಬೇಕು ಅಂತ ನೀವು ಇಲ್ಲಿ ಫೋಟೋಗಳು ಹಾಕಿ ಪ್ರಯೋಗ ಮಾಡಿರ್ತೀರ, ಅವ್ರ ಕಾಲ್ಧೂಳು ಬಟ್ಟೆ ಎಲ್ಲ ಸೇರಿಸಿರ್ತೀರ ಇದರಲ್ಲಿ, ಅಂಥವರು ವಾಸವಾಗಿರೋಂಥ ಆವರಣಗಳಲ್ಲಿ, ಅಂದರೆ ಅವರು ವಾಸವಾಗಿರೋ ಜಾಗಗಳಲ್ಲಿ ಇದರದ್ದು ಭಸ್ಮಗಳನ್ನ ಹಾಕಬೇಕಾಯ್ತದೆ. ಧೂಳು ನೀವು ಸುಟ್ಟು ಬೂದಿ ಮಾಡಿರ್ತೀರಲ್ಲ, ಅದರ ಜೊತೆಗೆ ಅಲ್ಲಿ ಶಿವಧಾಮದ ಮಣ್ಣು ಅದೆಲ್ಲ ಸೇರಿಸ್ಕೊಂಡು ಈ ಥರದ್ದು ಎತ್ತು ಮಡಿಕೊಂಡು ಒಂದು ಸೇಫ್ಟಿ ಇರೋ ಜಾಗದಲ್ಲಿ ಎತ್ತು ಮಡಿಕೊಂಡು ಇದನ್ನು ಒಂದು 3-4 ಸತಿ 5 ಸತಿ ನಿಮ್ಮ ಶತ್ರು ಭೂಮಿಗಳಲ್ಲಿ ಅವ್ರು ತುಳಿದಾಡೋ ಜಾಗಗಳಲ್ಲಿ ಅವರೇ ತುಳಿದಾಡಬೇಕು ಅಂಥ ಜಾಗದಲ್ಲಿ ಇದನ್ನು ಯಾವಾಗ ಇದು ಸ್ಪ್ರೆಡ್ ಆಗುತ್ತೆ, ಕಾಲಕ್ರಮೇಣ ವಿದ್ವೇಷಣೆ ಆಗೇ ಆಗುತ್ತೆ. ಇದನ್ನು ಯಾರೂ ತಪ್ಸೋಕ್ಕಾಗಲ್ಲ. ಇದು ವಿದ್ವೇಷಣೆ ಆಗೇ ಆಗುತ್ತೆ. ಇದು ಭಾಳ ಪ್ರಭಾವಶಾಲಿಯಾಗಿ ನಡೆಯುತ್ತೆ. ಬೇಕು ಅಂದರೆ ಆ ಧೂಳ್ತ ಭಸ್ಮ ನೀವು ಇದನ್ನು ಸುಟ್ಟಿರೋ ಬೂದಿಗೆ ಬೇಕಾದ್ರೆ ಒಂದು ಕರಿ ಕೋಳಿ ಬಲಿನೂ ಹೊಡೆದು ಅದರ ರಕ್ತನೂ ಬಿಟ್ಟು ಕಲಸಿ ಅದರಲ್ಲೂ ಕೂಡ ಇದನ್ನು ಪ್ರಯೋಗ ಮಾಡ್ಬೋದು. ಭಾಳ ಇನ್ನೂ ಎಕ್ಸ್ಲೇಟ್ರು ಹೈಡ್ಲಿಂಗ್ ಜಾಸ್ತಿ ಆಯ್ತದೆ, ಎಕ್ಸ್ಲೇಟ್ರ್ ಕೊಟ್ಟಂಗೆ ಆಯ್ತದೆ, ಭಾಳ ಸ್ಪೀಡಾಗಿರ್ತದೆ ಪ್ರಯೋಗ. ಇದು ಈ ರೀತಿ ಇರುತ್ತೆ. ಇದನ್ನು ಪ್ರಯೋಗ ಮಾಡಬೇಕಾದ್ರೆ ವಿಘ್ನೇಶ್ವರನ ಸ್ಮರಿಸಬೇಕು, ನೆನೆಸಬೇಕು, ನೆನೆಸಿ ಇದನ್ನು ಪ್ರಯೋಗ ಮಾಡಬೇಕು. ಮಂತ್ರ ಇದು ಕಿರ್ಕಾಲ್ ಭೈರವ. ಕಿರ್ಕಾಲ್ ಭೈರವ ಅಂದರೆ ಕಮ್ಮಿ ಸಮಯದಲ್ಲಿ ಕಾರ್ಯಸಿದ್ಧಿ ಮಾಡೋ ಅಂಥವ್ರನ್ನೇ ಕಿರ್ಕಾಲ್ ಭೈರವ ಅಂತ ಕರೆಯೋದು. ಆ ಮಂತ್ರನ 108 ಸತಿ ಹೇಳಿದ್ರೆ ಸಾಕು, ಇದು ಪ್ರಯೋಗ ಯಶಸ್ವಿ ಆಯ್ತದೆ. ಇದನ್ನು ಯಾರು ಬೇಕಾದ್ರೂ ಮಾಡ್ಕೋಬೋದು, ಆಯಿತಾ. ಇದು ಯಾರಿಗೆ ಮಾಡಿರ್ತೀರ ಅಂಥವ್ರ ಜಾಗದಲ್ಲೇ, ಅವ್ರ ಗೃಹ, ಅವ್ರ ಮನೆ ಹತ್ರನೇ ಇದನ್ನು ಸ್ಪ್ರೆಡ್ ಮಾಡಬೇಕು, ಇದನ್ನು ಸುಟ್ಟಿರೋ ಭಸ್ಮನ, ಆಯಿತಾ. ದಿಕ್ಕು ದಕ್ಷಿಣ ದಿಕ್ಕಾಗಿರುತ್ತೆ. ಇದರಲ್ಲಿ ಸಂಪೂರ್ಣವಾಗೆಲ್ಲ ತಿಳಿಸಿದ್ದೀವಿ, ಯಾರು ಬೇಕಾದ್ರೂ ಮಾಡ್ಕೋಬೋದು.